ಪಟ್ಟಣದಲ್ಲಿ ವೀರಶೈವ ಸಮಾಜದ ವತಿಯಿಂದ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ನೂರ ಹದಿನೆಂಟನೇ ಹುಟ್ಟುಹಬ್ಬ ಆಚರಿಸಿದರು. ಹಬ್ಬವನ್ನು ಪುಷ್ಪಾರ್ಚನೆ ಮತ್ತು ದಾಸೋಹ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಮೂಲಕ ಪಟ್ಟಣದ ಗಣಪತಿ ಕೊತ್ ಪೆಂಡಾಲಿನಲ್ಲಿ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಪೂಜ್ಯ ಸ್ವಾಮೀಜಿಗಳ ಕುರಿತು ಮಾತನಾಡಿ, ಸರ್ವ ಜನಾಂಗದ ಬಡ ಕುಟುಂಬಗಳಿಗೆ ಮರೀಚಿಕೆಯಾಗಿದ್ದ ಶಿಕ್ಷಣವನ್ನು ಪೂಜ್ಯರ ಮಠದಲ್ಲಿ ಕೈಗೆಟುಕುವಂತೆ ಮಾಡಿ ಸಾವಿರಾರು ಲಕ್ಷಾಂತರ ಕುಟುಂಬಗಳಿಗೆ ಸ್ವಾಮೀಜಿಗಳು ಜೀವನ ಕೊಡಿಸಿದ್ದನ್ನು ಸಭೆಗೆ ತಿಳಿಸುವುದು ಮರೆಯದೆ. ನೂರಾರು ಸಾವಿರಾರು ಮಠಗಳಿಗೆ ಸಿದ್ಧಗಂಗಾ ಮಠವನ್ನು ಮಾದರಿಯನ್ನಾಗಿಸಿದ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳನ್ನು ನೆನಪಿಸಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಸಮಾಜದ ಮುಖಂಡರುಗಳನ್ನು ಕರೆಸಿ ಆತ್ಮೀಯವಾಗಿ ಗೌರವಿಸಿದ್ದು ಕಾರ್ಯಕ್ರಮದ ವಿಶೇಷ ಎನಿಸಿತು. ಕಾರ್ಯಕ್ರಮವನ್ನು ವೀರಶೈವ ಸಮಾಜದ ಅಧ್ಯಕ್ಷರಾದ ಸುರೇಶ್ ಮತ್ತು ಮುಖಂಡರಾದ ಚಂದ್ರಶೇಖರ್ ತಂಡ ಅರ್ಥಪೂರ್ಣವಾಗಿ ಆಯೋಜಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸೌಮ್ಯರವರು, ಉಪ ತಹಸೀಲ್ದಾರ್ ಸ್ವಾಮಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪ್ರದೀಪ್, ತಾಲೂಕು ವೈದ್ಯಾಧಿಕಾರಿಗಳಾದ ಪುಷ್ಪಲತಾ, ಉದ್ಯಮಿಗಳಾದ ದಿವಾಕರ್, ನರಸೇಗೌಡ, ನಂಜುಂಡ ನಂಜುಂಡಸ್ವಾಮಿ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಹರೀಶ್ ಅತ್ನಿ, ಅರಕಲಗೂಡು.
ಒಂಚೂರು ಸೈಡಿಂದ
ಹಂಗೆ ಸ್ವಲ್ಪ ಹಿಂದಕ್ಕೆ ಅಣ್ಣ.
ಒಬ್ಬೊಬ್ರಾಗ ಹಾಕ್ಬಿಟ್ರೆ ಚೆನ್ನಾಗಿರೋದು.